ಹರಿ ಓಂ ಬಂಧುಗಳೇ, ನಮಸ್ಕಾರ. ನಾನು ನಿಮ್ಮ Mukundan Guruji, YouTube channel life three sixty. Life ಅಂದರೆ ಜೀವನ, ತ್ರೀ ಸಿಕ್ಸ್ಟಿ ಅಂದರೆ ಸಂಪೂರ್ಣವಾದ ಜೀವನ, ಪರಿಪೂರ್ಣವಾದ ಜೀವನ. ನಮ್ಮ ಜೀವನಕ್ಕೆ ಬೇಕಾದಷ್ಟು ಆಯಾಮಗಳಿರುತ್ತೆ. ಆ ಎಲ್ಲ ಆಯಾಮಗಳಿಂದಲೂ ಜೀವನವನ್ನು ನೋಡುವಂಥದ್ದು, ಸಾಧ್ಯವಾದಷ್ಟು ಯಾವ್ಯಾವ ಮೂಲಗಳಿಂದ ಸಾಧ್ಯ ಎಲ್ಲ ಮೂಲಗಳಿಂದಲೂ ವಿಚಾರವನ್ನ ತಿಳ್ಕೊಳ್ಳೋ ಅಂಥದ್ದು, ತಿಳಿದು ಅದನ್ನ ಮೆಲ್ಕಾಕೋ ಅಂಥದ್ದು, ಮೆಲ್ಕಾಕಿ ಅದನ್ನ ನಮ್ಮ ಜೀವನಕ್ಕೆ ಯಾವುದು ಅಳವಡಿಸಕ್ ಸಾಧ್ಯನೋ ಅದನ್ನ ಅಳವಡಿಸ್ಕೊಂಡು ಜೀವನವನ್ನ ಪರಿವರ್ತನೆ ಮಾಡ್ಕೊಳ್ಳೋ ಅಂಥದ್ದು. ಈ ನಿಟ್ಟಿನಲ್ಲಿ ಬೇಕಾದಷ್ಟು ಸಂತರು, ಋಷಿಮುನಿಗಳು, ಆಚಾರ್ಯರು ನಮಗೆ ಬೇಕಾದಷ್ಟು ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಆದರೆ ಅವರ ಮಾರ್ಗದರ್ಶನಕ್ಕಾಗಿ ನಾವು ನಮ್ಮ ಮನಸ್ಸನ್ನ ಮುಕ್ತವಾಗಿ ತೆರೆದಿಡಬೇಕು. ಅವರ ಜ್ಞಾನವನ್ನ ನಮ್ಮ ತೆರೆದ ಮನಸ್ಸಿನ ಒಳಗಡೆ ಆಹ್ವಾನೆ ಮಾಡ್ಕೋಬೇಕು, ಮಾಡಿಕೊಂಡು ಅದನ್ನ ಬಳಸ್ಕೋಬೇಕು. ಈ ನಿಟ್ಟಿನಲ್ಲಿ ಅತ್ಯಂತ ಪ್ರಮುಖರಾದವರು ಅಂದ್ರೆ ನಮ್ಮ ಆದಿ ಜಗದ್ಗುರುಗಳಾದ ಆದಿ ಶಂಕರಾಚಾರ್ಯರು, ಭಗವತ್ಪಾದರು. ಅವರು ನಮ್ಮ ಸನಾತನ ಧರ್ಮವನ್ನ ಅದಕ್ಕೆ ಸಮಸ್ಯೆ ಒದಗಿ ಬಂದಾಗ ಒಂದು ದೈವಾಂಶ ಸಂಭೂತರಾಗಿ ಮನುಷ್ಯನಾಗಿ ಜನ್ಮ ತಾಳಿ ಈಶ್ವರನ ಅಂಶವಾಗಿ ಸನಾತನ ಧರ್ಮವನ್ನ ಎತ್ತಿ ಹಿಡಿದವರು. ಜೊತೆಗೆ ಬಹಳಷ್ಟು ವಿಚಾರವನ್ನ ಶ್ಲೋಕಗಳ ಮೂಲಕ, ಮಂತ್ರಗಳ ಮೂಲಕ, ಕತೆಗಳ ಮೂಲಕ, ಉದಾಹರಣೆಗಳ ಮೂಲಕ, ಅವರ ಉಪನ್ಯಾಸದ ಮೂಲಕ, ಜೊತೆಗೆ ವಾದದ ಮೂಲಕ ಸತ್ಯವನ್ನ ಅನಾವರಣ ಮಾಡಿ ಮನುಷ್ಯನಿಗೆ ಕಣ್ತೆರೆಸಿದವರು. ಇದರಲ್ಲಿ ಅಸಂಖ್ಯಾತ ವಿಚಾರಗಳಿದೆ ಅವ್ರದ್ದು. ಅದರಲ್ಲಿ ಒಂದಷ್ಟು ಸುಲಭವಾಗಿರುವಂಥದ್ದು ಕೇವಲ ಐದೇ ಐದು ಶ್ಲೋಕಗಳಿರುವಂಥ ಜಾಗೃತ ಪಂಚಕ, ಮನುಷ್ಯನನ್ನ ಎಚ್ಚರಿಸುವಂಥದ್ದು. ಜಾಗೃತ ಅಂದ್ರೆ ಜಾಗೃತೆಯನ್ನ ಮೂಡಿಸುವಂಥದ್ದು, ಪಂಚಕ ಅಂದ್ರೆ ಐದು ಅಂತ. ಐದು ಶ್ಲೋಕಗಳಿದೆ. ಶ್ಲೋಕಗಳೇ ಬೇರೆ, ಸ್ತೋತ್ರಗಳೇ ಬೇರೆ, ಮಂತ್ರಗಳೇ ಬೇರೆ. ಶ್ಲೋಕಗಳು ಅಂದ್ರೆ ಸುಮ್ಮನೆ ಹೇಳಿದ್ರೆ ಉಪಯೋಗವಿಲ್ಲ. ಶ್ಲೋಕಗಳು ಅಂದ್ರೆ ಅದರಲ್ಲೇನೋ ವಿಚಾರಗಳಿರುತ್ತೆ, ಆ ವಿಚಾರವನ್ನ ತಿಳ್ಕೋಬೇಕು, ಅರ್ಥ ಮಾಡ್ಕೋಬೇಕು, ಅದನ್ನ ಅಳವಡಿಸ್ಕೋಬೇಕು. ಅವಾಗ ನಮ್ಗೆ ಪರಿವರ್ತನೆ ಸಾಧ್ಯ. ಆ ಜಾಗೃತ ಪಂಚಕದ ಮೊದಲನೇ ಶ್ಲೋಕವನ್ನ ನೋಡೋಣ. ಮಾತಾ ನಾಸ್ತಿ ಪಿತಾ ನಾಸ್ತಿ ನಾಸ್ತಿ ಬಂಧು ಸಹೋದರಃ ಅರ್ಥೋ ನಾಸ್ತಿ ಗೃಹಂ ನಾಸ್ತಿ ತಸ್ಮಾತ್ ಜಾಗೃತ ಜಾಗೃತ. ಎಷ್ಟು ಅದ್ಭುತವಾಗಿದೆ ನೋಡಿ, ಕೇಳಕ್ಕೂ ಬಹಳ ಇಂಪಾಗಿದೆ. ಮಾತಾ ನಾಸ್ತಿ ಪಿತಾ ನಾಸ್ತಿ ನಾಸ್ತಿ ಬಂಧು ಸಹೋದರ ಅಂದ್ರೆ ತಾಯಿ ಇರ್ಬೋದು, ತಂದೆ ಇರ್ಬೋದು, ನಮ್ಮ ಸೋದರ ಸೋದರಿಯರಿರ್ಬೋದು, ನಮ್ಮ ಬಂಧು ಬಳಗದವರು ಇರ್ಬೋದು, ಯಾರು ನಮಗೆ ಎಲ್ಲ ಸಂದರ್ಭದಲ್ಲೂ ನಮ್ಮ ಜೊತೆ ಇರುವುದಿಲ್ಲ. ಕೆಲವು ಬಾರಿ ಅವರು ನಮಗಿಂತ ಮುಂಚೆ ಹೋಗಿರ್ತಾರೆ, ಮತ್ತೊಂದಷ್ಟು ಬಾರಿ ನಾವೇ ಅವ್ರಿಗಿಂತ ಮುಂಚೆ ಹೋಗಿರ್ತೀವಿ. ಹಾಗಾಗಿ ಯಾರ ಜೊತೆನೂ ಅತ್ಯಂತ ಮೋಹ ಸಲ್ಲದು. ಬದುಕಿರೋ ತನಕ, ಅವ್ರ ಜೊತೆ ಇರೋ ತನಕ ಪ್ರೀತಿಪೂರ್ವಕವಾಗಿ ಬದುಕಿ. ಆದ್ರೆ ನಿಮ್ಗೆ ಎಚ್ಚರಿಕೆ ಇರಲಿ, ಯಾವತ್ತೂ ಅವ್ರನ್ನ ನಿಮ್ಮನ್ನ ಬಿಟ್ಟು ಹೋಗ್ತಾರೆ. ಕೆಲವರು ಜೀವನವನ್ನೇ ಬಿಟ್ಟು ಹೋಗ್ಬೋದು, ಅಥವಾ ಕೆಲವರು ನಮ್ಮಿಂದ ಬೇರೆ ಊರಿಗೆ ಹೋಗಿ ವಾಸ ಮಾಡ್ಬೋದು. ಅಥವಾ ನಿಮ್ಗೆ ಹೆಣ್ಮಕ್ಳು ಗಂಡು ಮಗನೋ ಇದ್ರೆ ಮದುವೆ ಆಗಿ ಅವ್ರು ಬೇರೆ ಹೋಗಿ ವಾಸ ಮಾಡಬಹುದು. ಯಾರೋ ಪಕ್ಕದಲ್ಲಿರೋ ಮನೆಯವ್ರ ಜೊತೆ ತುಂಬಾ ಚೆನ್ನಾಗಿ ಬಾಂಧವ್ಯವನ್ನ ಹೊಂದಿರ್ತೀರ, ಅವ್ರ ಮನೆ ಬಿಟ್ಟು ಬೇರೆ ಕಡೆ ಹೋಗ್ಬೋದು, ಅಥವಾ ನಾವೇ ಮನೆ ಬಿಟ್ಟು ಬೇರೆ ಕಡೆ ಹೋಗ್ಬೋದು. ಯಾವುದೋ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರ್ತೀರ, ಅತ್ಯಂತ ಆಪ್ತವಾಗಿರುವ ಸಹಪಾಠಿಗಳಿರ್ತಾರೆ, ಅವ್ರ ಕಂಪ್ನಿ ತೊರೆದು ಬೇರೆ ಕಡೆ ಹೋಗ್ಬೋದು, ಅಥವಾ ನೀವೇ ಹೋಗ್ಬೋದು. ಅಂದ್ರೆ ಇದೇನಪ್ಪಾ ಅಂದ್ರೆ ಇದು ಈ ಬಿಟ್ಟು ಹೋಗುವಂಥದ್ದೇ ಜೀವನದಲ್ಲಿ ಶಾಶ್ವತ. ಇದ್ರ ಕಡೆ ಜಾಗೃತವಾಗಿರಿ. ಅಂದ್ರೆ ನಮ್ಗೇನೋ ಕಾಯಿಲೆ ಬಂತು, ಏನೋ ನೋವು ಬಂತು ಅಂದ್ರೆ ಬೇರೆಯವ್ರಿಗೆ ನಮ್ಗೆ ಸಂತ್ಮಾನ ಮಾತ್ರ ಹೇಳ್ಬೋದು, ಅಥವಾ ವೈದ್ಯರ ಹತ್ರ ಕಳ್ಕೊಂಡೋಗಿ ಔಷಧಿಯನ್ನು ಕೊಡಿಸ್ಬೋದು. ನಮ್ಮ ನೋವನ್ನ ಅವರು ತಗೊಳಕ್ಕಾಗಲ್ಲ. ನಮ್ಮ ನೋವನ್ನೇ ನಾವೇ ಅನುಭವಿಸ್ಬೇಕು, ನಮ್ಮ ಸಮಸ್ಯೆಯನ್ನ ನಾವೇ ಅನುಭವಿಸ್ಬೇಕು, ನಮ್ಮ ದುಃಖವನ್ನ ನಾವೇ ಅನುಭವಿಸ್ಬೇಕು. ಹಾಗಾಗಿ ಈ ವಿಚಾರದಲ್ಲಿ ಜಾಗ್ರತೆಯಿಂದ ಇರಿ. ಅರ್ಥಂ ನಾಸ್ತಿ ಗ್ರಹಂ ನಾಸ್ತಿ ತಸ್ಮಾತ್ ಜಾಗೃತ ಜಾಗೃತ. ಅರ್ಥ ಅಂದ್ರೆ ಅರ್ಥೋ, ಅರ್ಥ ಅಂದ್ರೆ ಹಣ ಅಂತ, ದುಡ್ಡು ಕಾಸು. ಅದು ಅಷ್ಟೇ ಶಾಶ್ವತವಾಗಿರಲ್ಲ. ನಾಸ್ತಿ ಅಂದ್ರೆ ಟೆಂಪರವರಿ ಅಂತ, ಶಾಶ್ವತವಾಗಿರಲ್ಲ. ನನ್ನ ಹತ್ರ ಎಷ್ಟೋ ಹಣ ಇದೆ ಅಂದ ಮಾತ್ರಕ್ಕೆ ಯಾವಾಗ್ಲೂ ನನ್ನ ಹತ್ರ ಅದಿರುತ್ತೆ ಅಂತ ಹೇಳಕ್ಕಾಗಲ್ಲ. ನಾನೇ ಹಣವನ್ನೆಲ್ಲ ಬಿಟ್ಟು ಎಲ್ಲ ಹೊಟ್ಟೋಗ್ಬಿಡ್ಬೋದು ನಮ್ಮ ಜೀವನವನ್ನ ಮುಗಿಸಿ, ಅಥವಾ ಹಣ ನನ್ನನ್ನು ಬಿಟ್ಟು ಎಲ್ಲೋ ಹೊಟ್ಟೋಗ್ಬಿಡ್ಬೋದು. ಹಾಗಾಗಿ ತುಂಬಾ ಹಣಕ್ಕೆ ಅಂಟ್ಕೋಬೇಡಿ. ಗೃಹಂ ನಾಸ್ತಿ, ನಾವು ವಾಸ ಮಾಡ್ತಾ ಇರೋ ಮನೇನು ಶಾಶ್ವತವಲ್ಲ. ಎಷ್ಟೋ ವರ್ಷ ಆಯಸ್ಸಿರುತ್ತೆ ಮನೆಗೂ, ಅದು ಹಳೇದಾಗತ್ತೆ, ಮುರಿದೋಗತ್ತೆ, ಬಿದ್ದೋಗತ್ತೆ. ಅವಾಗ ನಾವು ಬೇರೆ ಮನೆಗೆ ಹೋಗ್ಬೇಕಾಗತ್ತೆ. ಅಥವಾ ಮನೆ ಶಾಶ್ವತವಾಗಿ ನಾವು ಹೋದ್ಮೇಲೂ ಒಂದಷ್ಟು ವರ್ಷ ಉಳ್ಕೋಬಹುದು, ನಾವು ಶಾಶ್ವತವಲ್ಲ. ಹಾಗಾಗಿ ಇದ್ಯಾವುದು ಶಾಶ್ವತವಲ್ಲ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಜೀವನವನ್ನ ನಡೆಸಿ ಎನ್ನುವ ಒಂದು ಎಚ್ಚರಿಕೆಯನ್ನ ಈ ಶ್ಲೋಕದ ಮೂಲಕ ಹೇಳ್ತಾ ಇದ್ದಾರೆ. ಇವಾಗ ಎರಡನೇ ಶ್ಲೋಕವನ್ನ ಗಮನಿಸೋಣ.
ಜನ್ಮ ದುಃಖಂ ಜರಾ ದುಃಖಂ ಜಾಯಾ ದುಃಖಂ ಪುನಃ ಪುನಃ ಸಂಸಾರ ಸಾಗರಂ ದುಃಖಂ ತಸ್ಮಾತ್ ಜಾಗೃತ ಜಾಗೃತ. ಈ ಮನುಷ್ಯ ಜನ್ಮ ಏನಿದೆ ಇದು ಸಂಪೂರ್ಣವಾದ ಸುಖಪ್ರದವಲ್ಲ. ಹಂತ ಹಂತದಲ್ಲೂ ಪ್ರತಿನಿತ್ಯ ಒಂದಲ್ಲ ಒಂದು ದುಃಖವನ್ನ ನಮಗೆ ಕೊಡ್ತಾ ಇರತ್ತೆ. ಹಾಗಾಗಿ ಮತ್ತೆ ಹುಡ್ತೀವಿ, ಮತ್ತೆ ಸಾಯ್ತೀವಿ, ಮತ್ತೆ ಹುಡ್ತೀವಿ, ಈ ದುಃಖಗಳನ್ನ ಅನುಭವಿಸ್ತಾನೆ ಇರ್ತೀವಿ. ಈ ಸಂಸಾರ ಸಾಗರ ದುಃಖಂ ತಸ್ಮಾತ್ ಜಾಗೃತ ಜಾಗೃತ. ಈ ಸಂಸಾರ ಅನ್ನೋದೇನಿದೆ ಸಾಗರ, ಒಂದು ಸಾಗರವನ್ನ ದಾಟಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಶ್ರಮ ಇರುತ್ತೆ, ಎಷ್ಟು ಶಕ್ತಿಯನ್ನ ನಾವು ಒಗ್ಗೂಡಿಸ್ಕೋಬೇಕು. ಹಂಗಾಗಿ ಈ ಜನ್ಮ ದುಃಖದಿಂದ ಕೂಡಿದೆ, ಈ ಒಂದು ಸಂಸಾರ ದುಃಖದಿಂದ ಕೂಡಿದೆ. ಹಾಗಾಗಿ ಈ ಒಂದು ಮನುಷ್ಯನ ಜನ್ಮದ ಬಗ್ಗೆ ಇರಲಿ, ಈ ಸಂಸಾರದ ಬಗ್ಗೆ ಇರಲಿ, ಅತ್ಯಂತ ಮೋಹ ಅವಶ್ಯಕತೆ ಇಲ್ಲ. ಯಾವುದು ದುಃಖದಿಂದ ಕೂಡಿದ್ಯೋ ಅದಕ್ಕೆ ಅತ್ಯಂತ ಮೋಹಿತರಾಗಬಾರ್ದು ನಾವು. ಹಾಗಾಗಿ ಈ ಒಂದು ಮನುಷ್ಯನ ಜನ್ಮದ ಬಗ್ಗೆ ಆಗ್ಲಿ, ಈ ಸಂಸಾರದ ಬಗ್ಗೆ ಆಗ್ಲಿ, ಎಷ್ಟು ಬೇಕೋ ಅಷ್ಟು ಮಾತ್ರ ತೊಡಗಿಸ್ಕೊಳ್ಳಿ. ಮಿಕ್ಕಿದ್ದು ಆ ಭಗವಂತನ ಪ್ರಾರ್ಥನೆಯಲ್ಲಿ ಅಥವಾ ಒಳ್ಳೆ ವಿಚಾರಗಳ ಕಡೆ ಗಮನ ಕೊಟ್ಟು ಜೀವನವನ್ನ ಸಾಗಿಸಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇವಾಗ ಮೂರನೇ ಶ್ಲೋಕವನ್ನ ಗಮನಿಸೋಣ. ಕಾಮಃ ಕ್ರೋಧಶ್ಚ ಲೋಭಶ್ಚ ದೇಹೇ ತಿಷ್ಠಂತಿ ತಸ್ಕರ ಜ್ಞಾನರತ್ನಾಪಹಾರಾಯ ತಸ್ಮಾತ್ ಜಾಗೃತ ಜಾಗೃತ. ನಾವೆಲ್ಲ ಕಾಮಕ್ಕೆ ಒಳಗಾಗೋಗಿದ್ದೀವಿ, ಕ್ರೋಧಕ್ಕೆ ಒಳಗಾಗೋಗಿದ್ದೀವಿ, ಲೋಭಕ್ಕೆ ಒಳಗಾಗೋಗಿದ್ದೀವಿ. ಹಾಗಾಗಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳು ಇದೆಲ್ಲ ಏನಪ್ಪಾ ಅಂದ್ರೆ ಮನುಷ್ಯನ ದುಃಖಕ್ಕೆ ಕಾರಣವಾಗತ್ತೆ. ನಾವೊಂದಷ್ಟು ಜ್ಞಾನವನ್ನ ಸಂಪಾದನೆ ಮಾಡ್ಕೊಂಡಿದೀವಿ. ಜ್ಞಾನರತ್ನಾಪಹಾರಾಯ ತಸ್ಮಾತ್ ಜಾಗೃತ ಜಾಗೃತ. ಜ್ಞಾನ ಎನ್ನುವುದು ಶ್ರೇಷ್ಠವಾದ ಒಂದು ರತ್ನ ಇದ್ದ ಹಾಗೆ. ನಮ್ಮಲ್ಲಿ ಎಷ್ಟೇ ಜ್ಞಾನವನ್ನ ನಾವು ಪಡ್ಕೊಂಡಿದ್ರು ಈ ಕಾಮ, ಕ್ರೋಧ, ಮೋಹ, ಲೋಭ ಇವೆಲ್ಲ ಏನ್ ಮಾಡತ್ತೆ ಅಂದ್ರೆ ನಮ್ಮ ಜ್ಞಾನವನ್ನ ಕದಿಯೋ ಅಂತ ಕಳ್ಳರಿದ್ದ ಹಾಗೆ ಅಂತ ಇದ್ರ ಬಗ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದಾರೆ. ನೋಡಿ, ಕಾಮ ಅಂದ್ರೆ ಏನಪ್ಪಾ ಅಂದ್ರೆ ಮನುಷ್ಯನಿಗೆ ಆಸೆ ಅಂತ. ಆಸೆ ಒಂದು ಮಟ್ಟಿಗೆ ಇರಬೇಕು ಮನುಷ್ಯನಿಗೆ. ಆಸೆನೇ ಇಲ್ಲ ಅಂದ್ರೆ ನಮಗೆ ಬದುಕಕ್ಕೆ ಬೇಕಾದಂತ ಒಂದು ಪ್ರೇರಣೆನೇ ಸಿಗಲ್ಲ. ಆಸೆ ಇರಬೇಕು, ನಾ ಇದ್ ಮಾಡ್ಬೇಕು, ಮಟ್ಬೇಕು, ಸಾಧನೆ ಮಾಡ್ಬೇಕು, ಇನ್ನೊಂದಷ್ಟು ಹಣ ಸಂಪಾದನೆ ಮಾಡ್ಬೇಕು, ಇನ್ನೊಂದಷ್ಟು ಉತ್ತಮವಾದ ಹೆಸರು ಗಳಿಸ್ಬೇಕು ಅನ್ನೋದೆಲ್ಲ ಆಸೆ ಇರಬೇಕು. ಆದ್ರೆ ಅದು ಪ್ರೀತಿಯಾಗಿರ್ಬೇಕೇ ಹೊರತು ಮೋಹ ಇರಬಾರದು. ಯಾಕಂದ್ರೆ ಒಂದು ಆಸೆ ಮತ್ತೊಂದು ಆಸೆಗೆ ಜನ್ಮವನ್ನ ಕೊಡತ್ತೆ. ಈ ಆಸೆಗೆ ಅಂಕುಶವೇ ಇರಲ್ಲ. ಏನೋ ಪಡ್ಕೋಬೇಕು ಅನ್ನೋ ಆಸೆ, ಅದನ್ನ ಪಡ್ಕೊಂಡಿರ್ತೀವಿ, ಸಮಾಧಾನ ಸಿಗಲ್ಲ, ಮತ್ತಷ್ಟು ಪಡ್ಕೋಬೇಕು ಅನ್ನೋ ಆಸೆ ಇರುತ್ತೆ. ಅದಕ್ಕೆ ಗೌತಮ ಬುದ್ಧ ಹೇಳ್ತಾರೆ, desire is the root cause of all miseries ಅಂತ. ಅಂದ್ರೆ ಅತ್ಯಂತ ಆಸೆಯೇ ಮನುಷ್ಯನ ದುಃಖಕ್ಕೆ ಕಾರಣ ಅಂತ.
ಹಾಗಾಗಿ ನಮ್ಮ ಆಸೆ ಆಕಾಂಕ್ಷೆಗಳೇನಿದೆ ಅದು ನಮ್ಮ ವ್ಯಕ್ತಿತ್ವವನ್ನ ನಾಶ ಮಾಡಬಾರ್ದು, ನಮ್ಮ ಜ್ಞಾನವನ್ನ ಅದು ಕದಿಯಕ್ಕೆ ಅವಕಾಶ ಮಾಡಿ ಕೊಡಬಾರ್ದು. ಇಲ್ಲಿ shankaracharyaರು ಜ್ಞಾನಕ್ಕೆ ಅತ್ಯಂತ ಹೆಚ್ಚಿನ ಮಹತ್ವವನ್ನ ಕೊಟ್ಟಿದ್ದಾರೆ. ನಿಮ್ಮ ಆಸೆ ಆಕಾಂಕ್ಷೆಗಳು, ಕ್ರೋಧಗಳು ಇದನ್ನೆಲ್ಲ ಒಂದು ಹಿಡಿತದಲ್ಲಿರ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ವಿವೇಕಕ್ಕೆ ಪ್ರಾಮುಖ್ಯತೆಯನ್ನ ಕೊಡಿ, ಆಧ್ಯಾತ್ಮಿಕ ಜ್ಞಾನಕ್ಕೆ ಪ್ರಾಮುಖ್ಯತೆ ಕೊಡಿ ಅಂತ ಎಚ್ಚರಿಕೆಯನ್ನ ನಮ್ಗೆ ನೀಡ್ತಾ ಇದ್ದಾರೆ. ಇವಾಗ ನಾವು ನಾಲ್ಕನೇ ಶ್ಲೋಕವನ್ನ ಗಮನಿಸೋಣ. ಆಶಯ ಬದ್ಯತೆ ಲೋಕಃ ಕರ್ಮಣ ಬಹುಚಿಂತೆಯ ಆಯುಕ್ಷೀಣಂ ನ ಜಾನಂತಿ ತಸ್ಮಾತ್ ಜಾಗೃತ ಜಾಗೃತ. ಅತ್ಯಂತ ಆಸೆಯನ್ನ ನೀವು ಪಡ್ತಾ ಇದ್ದೀರಲ್ಲ, ಈ ಲೋಕದಲ್ಲಿ ಹುಟ್ಟಿ ಆ ಅತ್ಯಂತ ಆಸೆ ಏನ್ ಮಾಡ್ತಾ ಇದೆ ನಮ್ಗೆ, ನಮ್ಮನ್ನ ಕರ್ಮ ಬಂಧನದಲ್ಲಿ ಸಿಗಿಸ್ತಾ ಇದೆ. ಆಯುಕ್ಷೀಣಂನ ಜಾನಂತಿ ತಸ್ಮಾತ್ ಜಾಗೃತ ಜಾಗೃತ. ನಾವು ಹೆಚ್ಚಿನ ಆಸೆಯನ್ನ ಇಟ್ಕೊಂಡ್ಬಿಟ್ರೆ ಅದು ಪೂರೈಸ್ಕೊಳ್ಳಕ್ಕೆ ಬೇಕಾದಂತ ಸಾವಿರಾರು ವರ್ಷದ ಆಯಸ್ಸು ನಮ್ಗಿಲ್ವಲ್ಲ. ಆಯು ಕ್ಷೀಣಂನ ಜಾನಂತಿ, ದಿನೇ ದಿನೇ ನಮ್ಮ ಆಯುಸ್ಸು ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಒಂದು ದೀಪವನ್ನ ನೀವು ದೇವ್ರ ಮುಂದೆ ಹಚ್ಚಿರ್ತೀರಾ, ಆ ದೀಪ ಉರಿತಾ ಇರತ್ತೆ, ಎಣ್ಣೆ ಇರತ್ತೆ, ಬತ್ತಿ ಇರತ್ತೆ. ಆ ಬತ್ತಿ ಉರಿತಾ ಉರಿತಾ ಬತ್ತಿ ಚಿಕ್ಕದಾಗ್ತಾ ಇರತ್ತೆ. ಆ ಉರಿತಾ ಉರಿತಾ ಬತ್ತಿ ಅದ್ರೊಳಗಿರೋ ಎಣ್ಣೆನೂ ಕಮ್ಮಿ ಆಗ್ತಾ ಇರತ್ತೆ. ಆ ರೀತಿ ಮನುಷ್ಯನ ಒಂದು ಆಯಸ್ಸು ಕಮ್ಮಿ ಆಗ್ತಾ ಇದೆ ಆ ಬತ್ತಿ ಕಮ್ಮಿ ಆಗುವುದರ ಮೂಲಕ. ಆ ಒಳಗಡೆ ಆ ಬತ್ತಿ ಉರಿಯಕ್ಕೆ ಕಾರಣವಾದ ಎಣ್ಣೆನೂ ಕ್ಷೀಣಿಸ್ತಾ ಇದೆ. ಅದೇ ರೀತಿ ಮನುಷ್ಯನ ಅಂತರ್ಶಕ್ತಿ ಏನಿದೆ ಅದು ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಹಾಗಾಗಿ ಮನುಷ್ಯ ಇದ್ರ ಕಡೆ ಗಮನ ಕೊಡಬೇಕು. ಇದರಲ್ಲಿ ಕರ್ಮ ಅನ್ನೋ ಪದವನ್ನ ಉಪಯೋಗಿಸಿದ್ದಾರೆ. ಅದೇ ನಮ್ಮ ಕರ್ಮದಲ್ಲಿ ಕೆಲವಾರು ಬಂದಿರುತ್ತೆ, ನಾವು ಮಾಡಬೇಕಾದಂತ ಕೆಲವು ಕರ್ತವ್ಯಗಳಿರುತ್ತೆ. ಆ ಕರ್ತವ್ಯಗಳ ಬಗ್ಗೆ ಹೆಚ್ಚಿನ ನಾವು ಗಮನವನ್ನ ಕೊಡಬೇಕು. ಯಾವ್ದು ಮಾಡ್ಲೇಬೇಕಾಗಿದ್ಯೋ ಅದನ್ನ ತಪ್ಪಿಸ್ಕೊಳ್ದೆ ಆ ಕರ್ಮಗಳನ್ನ ಮಾಡ್ಬೇಕು. ಯಾವ್ದು ಮಾಡೋ ಅವಶ್ಯಕತೆ ಇರಲ್ವೋ, ಯಾವ್ದು ಮಾಡೋದ್ರ ಮೂಲಕ ನಮ್ಮ ಜ್ಞಾನ ರತ್ನಾಪಹಾರ, ನಮ್ ಜ್ಞಾನವನ್ನ ಕಳ್ಕೋತೀವೋ, ನಮ್ಗೆ ಸುಖವನ್ನ ಕಳ್ಕೋತೀವೋ, ಸಂತೋಷವನ್ನ ಕಳ್ಕೋತೀವೋ, ಅದನ್ನೆಲ್ಲ ಮಾಡಕ್ಕೆ ಹೋಗ್ಬೇಡಿ. ಮನುಷ್ಯನ ಜೀವನ ಇರೋದು ಅತ್ಯಂತ ಕಡಿಮೆ. ಸೊ ಹಾಗಾಗಿ ಆರುತ್ತಿದೆ ಬಿಸಿ ರಕ್ತ ವರುಷ ಕಳೆದಂತೆ, ಗುರಿ ಸಾಧಿಸಬೇಕು ರಕ್ತ ಬಿಸಿ ಇರುವಂತೆ. ಹಾಗಾಗಿ ಚಿಕ್ಕದಾದ ಆಯಸ್ಸಿನಲ್ಲಿ ಯಾವ ರೀತಿ ಬದುಕಬೇಕು ಮಾಡಬೇಕು ಅನ್ನೋದನ್ನ ಸಂಕಲ್ಪ ಮಾಡಿ ಜ್ಞಾನವನ್ನ ಪಡ್ಕೊಂಡು ಆ ದಾರಿಯಲ್ಲಿ ಸಾಗಿ ಎನ್ನುವ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಇವಾಗ ಐದನೇ ಹಾಗೂ ಕಡೆಯ ಶ್ಲೋಕವನ್ನ ಗಮನಿಸೋಣ.
ಸಂಪದ ಸ್ವಪ್ನ ಸಂಕಾಶಃ ಯೌವನಂ ಕುಸುಮೋಪಮಂ ವಿದ್ಯುಚ್ಚಂಚಲಂ ಆಯುಷ್ಯಂ ತಸ್ಮಾತ್ ಜಾಗೃತ ಜಾಗೃತ. ಇಲ್ಲಿ ಮನುಷ್ಯನ ಜೀವನವನ್ನ ಕುಸುಮ, ಒಂದು ಹೂವಿಗೆ ಹೋಲಿಸ್ತಾ ಇದ್ದಾರೆ. ಹೂವು ನೋಡಿ ಬೆಳಗ್ಗೆ ಅರಳಿರತ್ತೆ, ಸಂಜೆ ಮುದ್ರೋಗತ್ತೆ, ಬಾಡೋಗತ್ತೆ. ಅದು ಜೀವನ ಒಂದೇ ದಿವಸದಲ್ಲಿ ಮುಗ್ದೇ ಹೋಗತ್ತೆ. ಅದೇ ರೀತಿ ಮನುಷ್ಯನ ಜೀವನ ನೀರಿನ ಮೇಲೆ ಇರುವ ಗುಳ್ಳೆಯಂತೆ. ವಿದ್ಯುತ್ ಚಂಚಲಂ ಆಯುಷ್ಯಂ ಅಂದ್ರೆ ವಿದ್ಯುತ್ತು ಅಂದ್ರೆ ಯಾವ ಒಂದು ವೇಗದಲ್ಲಿ ಹರಿಯತ್ತೆ, ಇದೆಲ್ಲ ನಮಗ್ ಗೊತ್ತಿದೆ. ಆ ರೀತಿ ಮನುಷ್ಯನ ಆಯುಷ್ಯ ಆ ವಿದ್ಯುತ್ತಿನ ವೇಗದಲ್ಲಿ ಸಂಚರಿಸ್ತಾ ಇದೆ. ದಿನೇ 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 ನಾವು ಜೀವನದ ಸತ್ಯ ಏನಪ್ಪಾ ಅಂದ್ರೆ ಸಾವಿನ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಸಾವಿನ ಕಡೆಗೆ ನಾವು ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಜಾಗ್ರತೆಯಿಂದ ಇರಬೇಕು. ಮಾಡಬಾರ್ದಕ್ಕೆ ನಾವು ನಮ್ಮ ಸಮಯವನ್ನ, ನಮ್ಮ ಶಕ್ತಿಯನ್ನ ವ್ಯಯ ಮಾಡಬಾರ್ದು. ಮಾಡ್ಲೇಬೇಕಾದಕ್ಕೆ ನಮ್ಮ ಸಮಯವನ್ನ, ನಮ್ಮ ಶಕ್ತಿಯನ್ನ ಹೆಚ್ಚೆಚ್ಚು ಕೊಡಬೇಕು. ಕಾರಣ ಯಾಕಪ್ಪ ಅಂದ್ರೆ ಒಂದ್ ಜನ್ಮ ಆದ್ಮೇಲೆ ಮತ್ತೊಂದ್ ಜನ್ಮ ಬರತ್ತೆ ಅಂತ ಶಂಕರಾಚಾರ್ಯರು ಈಗಾಗ್ಲೇ ಹೇಳಿದ್ದಾರೆ ನಮಗೆ. ಹಾಗಾಗಿ ಈ ಜನ್ಮ ಏನಿದೆ ಅದು ಮುಂದಿನ ಜನ್ಮಕ್ಕೆ ಅಡಿಪಾಯ ಆಗಿರುತ್ತೆ. ನಮ್ಮ ಮುಂದಿನ ಜನ್ಮದಲ್ಲಿ ನಮ್ಗೆ ಉತ್ತಮವಾದ ಜನ್ಮ ಸಿಗ್ಬೇಕು ಅಂದ್ರೆ ಈ ಜನ್ಮವನ್ನ ಯಾವ ರೀತಿ ನಾವು ಕಳೆದಿರ್ತೀವಿ ಅನ್ನೋದ್ರ ಮೇಲೆ ಅವಲಂಬಿತವಾಗಿರುತ್ತೆ. ಹಾಗಾಗಿ ನಾವು ಈ ಜನ್ಮವನ್ನ ಆದಷ್ಟು, ಇದೊಂದು ಸ್ವಪ್ನ, ಈ ಜನ್ಮ ಸ್ವಪ್ನ ಅಂದ್ರೆ ಏನಪ್ಪಾ ಅಂದ್ರೆ, ಒಂದ ಸ್ವಪ್ನ ಅಂದ್ರೆ ನೋಡಿ, ರಾತ್ರಿ ಮಲಗಿದ್ದಾಗ ಏನೋ ಕನಸು ಬಂದಿರುತ್ತೆ ನಮ್ಗೆ, ಬೆಳಗ್ಗೆದ್ದಾಗ ಅದು ನಿಜವಲ್ಲ ಅಂತ ಗೊತ್ತಾಗತ್ತೆ, ಅದಿರದೇ ಇಲ್ಲ. ಅದೇ ರೀತಿ ಈಗೇನು ನಾವು ಮನುಷ್ಯನ ಜನ್ಮ ಈ ಒಂದು ಜಗತ್ತನ್ನೆಲ್ಲ ಅನುಭವಿಸ್ತಾ ಇದ್ದೀವಿ, ಇದು ಕನಸಿದ್ದ ಹಾಗೆ. ಹಾಗಾಗಿ ಇದಕ್ಕೆ ಸಂಪೂರ್ಣವಾಗಿ ತೊಡಗಿಸ್ಕೋಬೇಡಿ. ರಾತ್ರಿ ಬಿದ್ದಂತ ಕನಸು ಬೆಳಗ್ಗೆ ಎದ್ದಾಗಿಲ್ಲ. ಅದೇ ರೀತಿ ಈಗಿರೋ ಕನಸು ಈಗೇನ್ ಅನುಭವಿಸ್ತಾ ಇದ್ದೀವಿ ಜೀವನ, ಇನ್ನೊಂದಷ್ಟು ವರ್ಷಗಳಾದ ಮೇಲೆ ಇದಿರದೇ ಇಲ್ಲ, ಇದು ಕನಸಾಗಿ ಹೊರಟೋಗಿರುತ್ತೆ. ಅದಕ್ಕಾಗಿ ಶಂಕರಾಚಾರ್ಯರು ಜಾಗೃತೆಯಿಂದ ನಿಮ್ಮ ಜೀವನವನ್ನ ನಿರ್ವಹಣೆ ಮಾಡಿ, ಎಲ್ಲೆಲ್ಲಿ ಏನೇನ್ ಎಚ್ಚರಿಕೆ ವಹಿಸಬೇಕು, ವಯಸ್ಸು ಅನ್ನೋದ್ರ ಮೂಲಕ ಜಾಗೃತ ಅನ್ನೋ ಪದವನ್ನ ಪದೇ ಪದೇ ಬಳಸಿದ್ದಾರೆ. ಹಾಗಾಗಿ ಬಂಧುಗಳೇ, ನಾವು ಅಷ್ಟೇ, ಮಾನವ ಜನ್ಮ ಅತ್ಯಂತ ದೊಡ್ಡದು. ಜಂತು ನಾಂ ನರಜನ್ಮ ದುರ್ಲಭಂ ಭಾಗವತ ಹೇಳುವಂಥದ್ದು. ಮನುಷ್ಯನ ಜನ್ಮ ನಮಗ್ ಸಿಗದೆ ಕಷ್ಟ, ಸಿಕ್ಕಿದೆ ಆದ್ರೆ ಬಹಳ ದೊಡ್ಡದಾಗಿ ಇಲ್ಲ, ಚಿಕ್ಕದಾದ ಜನ್ಮ, ಅರವತ್ತೋ ಎಪ್ಪತ್ತೋ ಎಂಬತ್ತೋ ವರ್ಷ. ಈ ಜನ್ಮವನ್ನ ನಾವು ಈ ಆದಿ ಗುರು ಶಂಕರಾಚಾರ್ಯರ ಜಾಗೃತ ಪಂಚಕದ ವಿಷಯವನ್ನ ತಿಳಿಸ್ಕೊಂಡು ಅಳವಡಿಸುವುದರ ಮೂಲಕ ಸಾರ್ಥಕಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಆದಷ್ಟು ಈ ಜಾಗೃತದ ಪಂಚಕ ವಿಚಾರ ನಿಮ್ಗಿಷ್ಟ ಆಯ್ತೆ, ನಿಮ್ಗೇನ್ ಅನ್ನಿಸ್ತು, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಆ ಲೈಕ್ ಮಾಡಿ, ಎಲ್ಲರಿಗೂ ಇದನ್ನ ಶೇರ್ ಮಾಡಿ. ನಿಮ್ಗೆ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.